Hi hello ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Latha's Corner YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ನಮ್ಮ ಮನೆಯ ಮುಂದ್ಗಡೆ ಇರುವ ಪಾರಿಜಾತದ ಗಿಡದ ಹತ್ರ ಬಂದಿದ್ದೀನಿ. ತುಳಸಿ ಕಟ್ಟೆ ಹಿಂದ್ಗಡೆನೇ ನೆಟ್ಟಿದ್ದೀನಿ. ಆ ಹೂವೆಲ್ಲ ತುಳಸಿ ಕಟ್ಟೆ ಮೇಲೆ ಬೀಳಲಿ ಅಂತ ಉದ್ದೇಶಪೂರ್ವಕವಾಗಿ ಅದರ ಹಿಂದೆ ನೆಟ್ಟಿದ್ದೀನಿ. ನೋಡಿ, ಆ ಹೂವು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ ಒಳ್ಳೆ ಹೇಗೆ ಉದುರಿದೆ ನೋಡಿ. ಬೆಳಿಗ್ಗೆ ಅಷ್ಟೊತ್ತಿಗೆ ಹೀಗೆ ಉದುರಿರುತ್ತೆ ಫುಲ್. ನೋಡಿ, ಒಳ್ಳೆ ಫ್ರೆಶ್ ಆಗಿರುವಂಥ ಹೂವೆಲ್ಲ ಮೇಲೆ ತೆಗೆದು ಕೆಳಗಡೆ ನಾವು ಮೇಲೆ ದೇವರಿಗೆ ಏರಿಸ್ತೀವಿ. ಅದು ತುಂಬ ಸೂಕ್ಷ್ಮವಾಗಿರುತ್ತೆ ನೋಡಿ. ಒಂದು ಸಲ ಹೀಗೆ ಮುಟ್ಟಿದರೆ ಆಯ್ತದು, ಮುಗೀತು. ಹಾಗೆ ಅದರಲ್ಲಿ ಇರೋವಂಥ ಒಂದು ಎಲೆಗಳು ತಗೊಳ್ತಾ ಇದ್ದೀನಿ. ಒಂದು ಸಿಂಪಲ್ಲಾಗಿರುವಂಥ ಒಂದು ಕಷಾಯ ಮಾಡೋಣ ಅಂತ ಏಳು ಎಲೆಗಳು ತೊಗೊಂಡು ಬಂದಿದ್ದೀನಿ. ಈ ಕಷಾಯಕ್ಕೆ ಬೇಕಾಗಿರೋಂಥ ಏಳೇ ಎಲೆ, ಏಳೇ ಎಲೆ, ಏಳು ಎಲೆ ಹಾಕ್ಕೊಳ್ಬೇಕು. ಅದು ಪ ಉದ್ದೇಶಪೂರ್ವಕವಾಗಿ ಏಳೇ ಎಲೆ ಹಾಕಬೇಕು ಕಷಾಯ. ದೊಡ್ಡವರು ಹೇಗೆ ಹೇಳ್ಕೊಟ್ಟಿದ್ದಾರೆ. ಇದು ಮನೆಮದ್ದು, ಅದ್ಭುತವಾಗಿ ಇರುವಂಥ ಒಂದು ಮನೆಮದ್ದು. ಮಂಡಿ ಕಾಲು ನೋವು, ಮಂಡಿ ಕಾಲು ನೋವು, ಕಾಲು ಸೆಳೆತ ಬರುತ್ತಲ್ಲ ಈ ಮಳೆಗಾಲಕ್ಕೆ ಥಂಡೀಲಿ ಓಡಾಡಿದ ತಕ್ಷಣವೇ ಕಾಲು ಸೆಳೆತ ಬರುತ್ತೆ, ಪಾದ ಸೆಳೆತ ಬರುತ್ತೆ, ನರಗಳು, ಕೈಗಳೆಲ್ಲ ನರಗಳೆಲ್ಲ ಸೆಳೆತ ಬರ್ತವೆ. ಎಲ್ಲ ಸೆಳೆತಕ್ಕೂ ಇದೊಂದು ಮನೆಯಲ್ಲಿ ಸುಲಭವಾಗಿ ಮಾಡ್ಕೊಳ್ಳೋವಂಥ ಒಂದು ಮನೆ ಮದ್ದು ಸ್ನೇಹಿತರೆ. ಇದು ಕೈಗಳು, ಈ ಮೊಣಕಾಲು, ಮಂಡಿ ಇದೆಲ್ಲ ಎಲ್ಲ ಪಟ ಪಟ ಅಂತ ಹೊಡ್ಕೊಳ್ತಿರ್ತದೆ. ಒಂಥರ ನರಗಳೆಲ್ಲ, ಕೈ ನರ ಎಲ್ಲ ಪೂರ ಮುರ್ಕೊಂಡು ಹೋದಂಗೆ ಆಗುತ್ತೆ. ಕೈಯೆಲ್ಲ ಸೆಳೆತ ಬರುತ್ತೆ. ತಿಕ್ ಪಾತ್ರೆ ತಿಕ್ಕಿದ ತಕ್ಷಣ ಕೈಯೆಲ್ಲ ನೋವು ಬರೋದು, ಹೀಗೆಲ್ಲ ಆಗ್ತಿರುತ್ತೆ. ಮಂಡಿ, ಮೊಣಕಟ್ಟು, ಮೊಣಕಟ್ಟು, ಮೊಣಕೈ ಇವೆಲ್ಲ ನೋಯ್ತದೆ. ಅದಕ್ಕೊಂದು ಸಣ್ಣ ಒಂದು ಮನೆಮದ್ದು, ಸುಲಭವಾಗಿ ಮನೆಮದ್ದು. ಮನೆಯಲ್ಲಿ ಎಲ್ಲರ ಮನೇಲೂ ಪಾರಿಜಾತ ಇರುತ್ತೆ ಅಂತಲ್ಲ, ಇದ್ದಲ್ಲಿ ಏಳು ಎಲೆ ತೊಗೊಂಡು ಬಂದು ಒಂದು ಕಷಾಯ ಮಾಡ್ಕೊಂಡು ಬಂದರೆ ಆಯಿತು ಅಷ್ಟೇ. ಮತ್ತೇನು ಬೇರೆ ಏನು ಹಾಕಬೇಕು ಅನ್ನೋದೇನಿಲ್ಲ. ಇದಕ್ಕೆ ಒಂದು ದೊಡ್ಡ ಲೋಟದಲ್ಲಿ ಒಂದು ದೊಡ್ಡ ಲೋಟದಲ್ಲಿ ಒಂದು ಕಷ ಒಂದು ನೀರು ಹಾಕಿದ್ದೀನಿ ಪಾತ್ರೆಯಲ್ಲಿ. ಇದಕ್ಕೆ ನಾವು ಎಲೆಗಳನ್ನೆಲ್ಲ ಚೆನ್ನಾಗಿ ತೊಳೆದು ಕ್ಲೀನಾಗಿ ಒರೆಸಿ ಇಟ್ಕೊಂಡು ತೊಳೆದ್ರೆ ಆಯಿತು, ಒರೆಸ್ಬೇಕು ಅನ್ನೋದಿಲ್ಲ. ಇಲ್ಲ ಒರೆಸ್ಕೊಳ್ಳಿ, ಇಲ್ಲ ತೊಳ್ಕೊಳ್ಳಿ. ತೊಳೆದ್ಬಿಟ್ಟು ಇದನ್ನು ನಾವೀಗ ಹಾಕಬೇಕು. ಈ ಔಷಧಿನ ನಾವು ಹೇಗೆ ಕುಡಿಬೇಕು ಅನ್ನೋದು ಕೂಡ ಆಮೇಲೆ ಹೇಳ್ತೀನಿ. ಇದನ್ನು ನಾವೀಗ ತುಂಡು ತುಂಡು ಮಾಡಿ ಇದನ್ನು ಹಾಕೊಳ್ಳ ಪೀಸ್ ಮಾಡಿ ಇದಕ್ಕೆ ಹಾಕೊಳ್ಳೋಣ. ಇದಕ್ಕೆ ಕುದಿಯೋ ನೀರಿಗೆ ಕುದಿಬೇಕು, ಚೆನ್ನಾಗಿ ಕುದಿ ಇದು ಸಾರ ಸಾರ ಎಲ್ಲ ಬಿಡಬೇಕು. ಇದು ಸಯಾಟಿಕಾ ಅಂತ ಬರುತ್ತಲ್ಲ, ಒಂದು ಸೈಡ್ ಪೂರ ಸೊಂಟದಿಂದ ಕೆಳಗಡೆಗೆ ಸಯಾಟಿಕಾ ಅಂತ ನೋವು ಬರುತ್ತೆ. ಅದು ಸೊಂಟದಿಂದ ಪೂರ ಎಡಗಡೆ ಕಾಲು, ಎಡಗಡೆನೋ ಅಥವಾ ಬಲಗಡೆನೋ ಯಾವುದೋ ಒಂದು ಕಡೆ ಬರ್ತಾ ಇರ್ತದೆ. ಹಾಗೆ ಅಂಥ ಒಂದು ಇದು ಕೂಡ ಇದು ಮನೆ ಮದ್ದಾಗುತ್ತೆ ಸ್ನೇಹಿತರೆ. ಶುಗರ್ ಕಂಪ್ಲೇಂಟ್ ಇದ್ದವ್ರಿಗಾಗುತ್ತೆ, ನರಗಳ ದೌರ್ಬಲ್ಯಕ್ಕೂ ಆಗುತ್ತೆ, ಎಲ್ಲ ದೌರ್ಬಲ್ಯಗಳಿಗೂ ಆಗುತ್ತೆ. ಇದಕ್ಕೆ ನೀವು ಹಾಕೋ ಹಾಗಿದ್ರೆ ಎರಡು ನಾಲ್ಕು ಕಾಳು ಜೀರಿಗೆ ಹಾಕ್ಬೋದು, ಇಲ್ಲದಿದ್ದರೆ ಹಾಗೇ ಬೇಯಿಸ್ಬೋದು. ಚೆನ್ನಾಗಿ ಇದು ಬೇಯಬೇಕು. ಚೆನ್ನಾಗಿ ಬೆಂದು ಬೆಂದು ಇದು ಹೆಚ್ಚು ಕಡಿಮೆ ನೂರು ಅಂಶದಲ್ಲಿ ಅರವತ್ತು ಅಂಶ ನೀರು ಸಿಗಬೇಕು ನಮಗೆ, ಹಾಗೆ ಆ ಥರ ಚೆನ್ನಾಗಿ ಕುದಿಬೇಕು. ಕುದ್ದು ಸಾರ ಎಲ್ಲ ಬಿಟ್ಟ ಮೇಲೆ ಅದನ್ನು ತೆಗಿಬೇಕಾಗತ್ತೆ. ಚೆನ್ನಾಗಿ ಒಂದು ಇಪ್ಪತ್ತು ಇಪ್ಪತ್ತ ಒಂದು ಇಪ್ಪತ್ತು ನಿಮಿಷನಾರು ಕುದಿಬೇಕಾಗತ್ತೆ. ನೋಡಿ, ಇದು ಅದ್ಭುತವಾದ ಒಂದು ಮನೆಮದ್ದು ಅಂತಲೇ ಹೇಳ್ಬೋದು. ಆಮೇಲೆ ಶುಗರ್ನವ್ರಿಗೆ ಕೂಡ ಆಗುತ್ತೆ. ಯಾಕಂದರೆ ಇದು ಕಹಿ ಅಂಶ ಇರುತ್ತೆ, ಕಹಿ ಕಹಿ ಇರುತ್ತೆ ಇದು. ಹಾಗಾಗಿ ಇದು ಶುಗರ್ನವರಿಗೆ ಹೇಳಿ ಮಾಡಿಸಿದ ಮೆಡಿಸನ್ನು, ಆಮೇಲೆ ನರಗಳಿಗೆ ಹೇಳಿ ಮಾಡಿಸಿದ ಮೆಡಿಸನ್. ಈಗ ಇದಿಷ್ಟು ಕುದ್ದಿದೆಯಲ್ಲ, ಈಗ ಸ್ವಲ್ಪ ಆರಕ್ಬಿಟ್ಟು ಒಂದು ಸ್ವಲ್ಪ ಆರಕ್ಬಿಟ್ಟು ಸೋಸ್ಕೊಳ್ಳೋಣ ಇದನ್ನು. ಇದು ಇಷ್ಟೇ ದಿವಸ ಕುಡಿಬೇಕು ಅನ್ನೋದು ಇದೆ, ಹೇಳ್ತೀನಿ ಸ್ನೇಹಿತರೆ. ಎಷ್ಟು ದಿವಸ ಕುಡಿಬೇಕು ಅನ್ನೋದು ಕೂಡ ಇದೆ ಇದೆ. ತುಂಬ ಏನು ಕುಡಿಬೇಕು ಅಂದರೆ ಅದಕ್ಕೆ ಲಿಮಿಟ್ ಕೂಡ ಇದೆ. ಒಂದು ಅದಕ್ಕೊಂದು ಅಳತೆ ಇದೆ ಕುಡಿಲಿಕ್ಕೆ. ಒಂದು ಇಪ್ಪತ್ತು ಎಮ್ ಎಲ್ ಕುಡಿದ್ರೂ ಸಾಕು. ಫಸ್ಟು ಒಂದು ಇಪ್ಪತ್ತು ಎಮ್ ಎಲ್ಲಿಂದ ಕುಡಿಬೇಕು. ಇದೊಂದು ಸ್ವಲ್ಪ ತಣ್ಣಗಾಗಲಿ, ಏಕ್ದಮ್ ಒಂದೇ ಸರಿ ಗ್ಲಾಸಿಗೆ ಸೋಸ್ಕೋಬೇಡಿ. ಸ್ವಲ್ಪ ತಣ್ಣಗಾಗಿದೆ ಈಗ. ತಣ್ಣಗಾದ ಮೇಲೆ ಈಗ ಸೋಸ್ಕೊಂಡಿದ್ದೀನಿ. ಇಪ್ಪತ್ತು ಎಮ್ ಎಲ್ ಕುಡಿದ್ರೆ ಸಾಕು ಒಂದು ಬಾರಿಗೆ, ಒಂದೇ ಒಂದು ಬಾರಿಗೆ ಇಪ್ಪತ್ತು ಎಮ್ ಎಲ್ಲು ಒಂಬತ್ತು ದಿವಸ ನೀವು ಕುಡಿಬೇಕಾಗತ್ತೆ. ಒಂಬತ್ತು ದಿವಸ ನೀವು ಕುಡಿದ್ರಿ ಅಂದರೆ ಹೆಚ್ಚು ಕಡಿಮೆ ನಿಮಗೆ ನೋವು ಹೋಗಿ ಇದು ಗೊತ್ತಾಗುತ್ತೆ. ಇದು ಎರಡು ಬಾರಿಗಾಗುತ್ತೆ. ಇದು ಅರವತ್ತು ಪರ್ಸೆಂಟ್ ಕರೆಕ್ಟ್ ಅರವತ್ತು ಪರ್ಸೆಂಟ್ ಆಗಿದೆಯಾ? ಫುಲ್ ನೀರಿತ್ತು, ಈಗ ಅರವತ್ತು ಪರ್ಸೆಂಟೇ ಆಗಿದೆ ಕರೆಕ್ಟ್. ಏನು ಐವತ್ತು ಅಲ್ಲ ಈ ಕಡೆ ಅಲ್ವಾ, ಕರೆಕ್ಟ್ ಅರವತ್ತು ಪರ್ಸೆಂಟ್ ಆಗಿದೆ. ಇಷ್ಟು ಕುದಿ ಇಷ್ಟು ಇದನ್ನು ನೀವು ಎರಡು ಎರಡು ಹೊತ್ತಿಗೆ ಕುಡಿಬೋದು. ಒಂಬತ್ತು ದಿವಸ ಕುಡಿಬೇಕಾಗತ್ತೆ ಇದನ್ನು ನೀವು. ಒಂಬತ್ತು ದಿವಸ ಕುಡಿದ್ರಿ ಅಂದರೆ ಒಂದೇ ಹೊತ್ತು ಕುಡಿದ್ರೆ ಸಾಕು. ಬೆಳಿಗ್ಗೆ ಹಾಳು ಹೊಟ್ಟೆಗೆ ಒಂದು ಹೊತ್ತು ಕುಡಿದ್ರೆ ಸಾಕು, ನಿಮಗಾಗಲೇ ನಿಮಗೆ ನೋವು ಇದಾಗುತ್ತೆ. ಇದು ಇದಕ್ಕೆ ತುಂಬ ಕಹಿ ಇರೋದ್ರಿಂದ ಹಾಗೆ ಕುಡಿಯೋವಂಥವ್ರು ಕುಡಿಬೋದು. ಇಲ್ಲ ಇದ್ದರೆ ಒಳ್ಳೆ ಜೇನುತುಪ್ಪ ನೋಡಿ, ಇದು ಆರ್ಗ್ಯಾನಿಕ್ ಜೇನುತುಪ್ಪ. ಈ ಜೇನುತುಪ್ಪನ ಒಂದು ಚಮಚ ಜೇನುತುಪ್ಪ ಹಾಕ್ಕೊಂಡು ನೀವು ಕುಡಿಬೋದು. ಯಾಕೆಂದರೆ ಇದು ಕಹಿ ಇರೋದ್ರಿಂದ ಕೆಲವರಿಗೆ ಕುಡಿಲಿಕ್ಕಾಗಲ್ಲ, ಕಷ್ಟ ಆಗುತ್ತೆ. ಕೆಲವರಿಗೆ ಕುಡಿತಾರೆ, ಹಾಗೆ ಕುಡಿಬೋದು. ಶುಗರ್ ಕಂಪ್ಲೇಂಟ್ ಇದ್ದವರು ಕುಡಿಬೋದು. ಹಾಗೆ ಇಲ್ಲದಿದ್ದವರು ಬರೀ ನರದವ್ರ ಬಲ್ಯಕ್ಕೆ ಕುಡಿಬೇಕು ಅನ್ನೋದಾದರೆ ಒಂದು ಚಮಚ ಜೇನುತುಪ್ಪ ಹಾಕ್ಕೊಂಡು ಬೆಳಿಗ್ಗೆ ಹಾಳೊಟ್ಟೆಯಲ್ಲಿ ನೀವು ಇದನ್ನು ಕುಡೀರಿ ಸ್ನೇಹಿತರೆ. ನೀವು ಒಂಬತ್ತು ದಿವಸ ಕುಡಿದ ನಂತರ ನೀವು ಅದನ್ನು ನೋಡಿ. ಇಷ್ಟ ಆಯಿತು ಅಂದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. Okay, thank you, bye.